ಇವರು ಟೀಮ್ ಇಂಡಿಯಾದ ಆಲ್ ತ್ರೀ ಫಾರ್ಮ್ಯಾಟ್ ಪ್ಲೇಯರ್. ಆದರೆ ಈ ಬಾರಿಯ ಐ ಪಿ ಎಲ್ ಆಕ್ಷನ್ನಲ್ಲಿ ಇವರನ್ನ ಬೈ ಮಾಡೋಕೆ ಯಾವ ಫ್ರಾಂಚೈಸಿ ಕೂಡ ಇಂಟ್ರೆಸ್ಟ್ ತೋರಿಸಿರಲಿಲ್ಲ. ಲಕ್ನೋ ಸೂಪರ್ ಜಯಂಟ್ಸ್ ತಂಡದ ಎಡಗೈ ವೇಗಿ ಮೊಹಸಿನ್ ಖಾನ್ ಇಂಜುರಿ ಆದಾಗ ಜಹೀರ್ ಖಾನ್ ಇವರನ್ನ ಪೊಟೆನ್ಷಿಯಲ್ ರಿಪ್ಲೇಸ್ಮೆಂಟ್ ಅಂತ ಕನ್ಸಿಡರ್ ಮಾಡಿ ಅವ್ರನ್ನ ಟೀಮ್ಗೆ ಕರ್ಕೊಂಡು ಬರ್ತಾರೆ. ಆನ್ ಟ್ವೆಂಟಿ ತರ್ಡ್ ಮಾರ್ಚ್ ಅವರು ಶಾರ್ದುಲ್ ಠಾಕೂರ್ನ ಮೊಹಸಿನ್ ಖಾನ್ ರಿಪ್ಲೇಸ್ಮೆಂಟ್ ಅಂತ ಅನೌನ್ಸ್ ಮಾಡ್ತಾರೆ. ಬಂದಿದ್ದೇ ಬಂದಿದ್ದು ಎರಡು ಪಂದ್ಯಗಳಿಂದ ಅವರು ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ. ಐ ಪಿ ಎಲ್ನಲ್ಲಿ unsold ಆಗಿದ್ದರ ಬಗ್ಗೆ ಫೈನಲಿ ಲಾರ್ಡ್ ಶಾರ್ದೂಲ್ ಠಾಕೂರ್ ಮೌನ ಮುರಿದಿದ್ದಾರೆ. ಬನ್ನಿ, ಹಾಗಿದ್ರೆ ಅವರು ಏನು ಹೇಳಿದ್ದಾರೆ.
ಆ, ನೋಡಿ, ಕ್ರಿಕೆಟ್ನಲ್ಲಿ ಇದು ಸಾಮಾನ್ಯ. ಅದೊಂದು ಕೆಟ್ಟ ದಿನ ಮಾತ್ರ. ಐ ಪಿ ಎಲ್ ಆಕ್ಷನ್ನಲ್ಲಿ ಯಾವ ಫ್ರಾಂಚೈಸಿ ಕೂಡ ನನ್ನನ್ನು ಬಿಡ್ ಮಾಡಲಿಲ್ಲ. ಆದರೆ ಟ್ಯಾಲೆಂಟ್ ಮತ್ತು ಸ್ಕಿಲ್ಸ್ ಯಾವಾಗಲೂ ಇದ್ದೇ ಇತ್ತು. ಐ ಪಿ ಎಲ್ನಲ್ಲಿ ಈ ಬಾರಿ ಆಡೋಕೆ ಅವಕಾಶ ಇಲ್ಲ ಅಂದಾಗ ಸ್ವಲ್ಪ ಬೇಜಾರಾದರೂ ಕಡೆಗೆ ನಾವು ಆಕ್ಸೆಪ್ಟ್ ಮಾಡಲೇಬೇಕು. ಇದು ಕ್ರಿಕೆಟ್ನಲ್ಲಿ ಸಹಜ, ಏಳು ಬೀಳುಗಳು ಸಹಜ. ನಾನು ಕೌಂಟಿ ಕ್ರಿಕೆಟ್ ಆಡೋ ಬಗ್ಗೆ ತೀರ್ಮಾನ ಮಾಡಿದ್ದೆ. ಹಾಗೂ ನಾನು ರಣಜಿ ಪಂದ್ಯದಲ್ಲಿ ತೊಡಗಿದ್ದಾಗ ಜಹೀರ್ ಖಾನ್ ಅವರು ಕೇಳಿದ್ರು, ಬಂದು ಜಾಯಿನ್ ಆಗಬಹುದಾ ಅಂತ. ನಂತರ ಆ, ಬೇರೆ ಟೀಮ್ಗಳು ಸಹ ಕ್ಯಾಂಪ್ಗೆ ಜಾಯಿನ್ ಆಗಿ ಅಂತ ಕೇಳಿದ್ರು. ಆದರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಮೊದಲು ಕರೆ ಮಾಡಿದ್ರಿಂದ ಹಾಗೂ ಜಹೀರ್ ಖಾನ್ ಅವರ ಜೊತೆ ಕ್ಲೋಸ್ ಆಗಿ ವರ್ಕ್ ಮಾಡಿದ್ರಿಂದ ಅವರ ಜೊತೆ ಜಾಯಿನ್ ಆದೆ.